Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮ್ಮ ಜೊತೆ ಒಂದು haircareನ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ ಒಂದು haircare ಹೇಗಿದೆ, ಅದಕ್ಕೆ ಏನೆಲ್ಲ ಹಾಕ್ತೀವಿ ಎಲ್ಲನೂ ಕೂಡ ಕಂಪ್ಲೀಟಾಗಿ ವಿಡಿಯೋ ಸ್ಕಿಪ್ ಮಾಡ್ದಿರಾ ಫುಲ್ ನೋಡಿ. ನಾನಿಲ್ಲಿ ಚಿದುನ ಬಿಟ್ಟು ಸ್ವಲ್ಪ ಹೂವು ಮತ್ತು ತರಕಾರಿ ಎಲ್ಲ ಬೇಕಿತ್ತು, ಎಲ್ಲನೂ ಕೂಡ ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಜಸ್ಟ್ ಇದು haircare log ಮಾತ್ರ ಮಾಡಿದ್ದೀನಿ, ಯಾವುದೇ ರೀತಿ ಡೈಲಿ ಲಾಗ್ ಇಲ್ಲ ಇದರಲ್ಲಿ. ಹಾಗೆ ಇದೊಂದು ಪುಟಾಣಿ ಲಾಗ್ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಏರಿಯಾದಲ್ಲಿ ಅಣ್ಣಮ್ಮ ಕೂಡ ಕೂರಿಸಿದ್ದಾರೆ. ಇನ್ನು ಬೆಳಗ್ಗೆ ಇರೋದ್ರಿಂದ ಬಂದಿರಲಿಲ್ಲ ಅಣ್ಣಮ್ಮ, ಸಂಜೆ ಬರುವಂಥದ್ದು. ಅದನ್ನು ಕೂಡ ನೆಕ್ಸ್ಟ್ ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಹೇಗಿತ್ತು ಅಲ್ಲಿದು ಡೆಕೋರೇಷನ್ ಅಂತ. ಹಾಗೆ ನಾನು ನೈಟೇ ಮೆಹಂದಿನ ಕಲಸಿ ಇಟ್ಬಿಡ್ತೀನಿ. ಮೆಹಂದಿ ಹಚ್ಕೊಳ್ಳುವಾಗ ಯಾವಾಗ್ಲೂ ನೈಟೇ ಅದನ್ನು ಕಲಸಿಟ್ರೆ ಅದು ಚೆನ್ನಾಗಿ ಸೋಕಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನೂಪುರ್ ಮೆಹಂದಿನ ಯೂಸ್ ಮಾಡ್ತಾ ಇರುವಂಥದ್ದು. ನಾನು ಮೆಹಂದಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದಾನು ಈ ಒಂದು ನೂಪುರ್ ಮೆಹಂದಿನ ನಾನು ಹಚ್ತಾ ಇದ್ದೀನಿ. ನನಗೆ ಇದು ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಮತ್ತು ತುಂಬ ಚೆನ್ನಾಗಿ ಹೇರ್ಗೂ ಕೂಡ ಸೆಟ್ ಆಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಪೌಡರ್ನ ಹಾಕ್ಕೊಂಡು ಅದಕ್ಕೆ ಮೊಸರು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಅಷ್ಟು ಮಾತ್ರನೇ ಯೂಸ್ ಮಾಡಿದ್ದೀನಿ. ಸಮ್ಟೈಮ್ಸ್ ನಾನಿದಕ್ಕೆ ಟೀ ಡಿಕಾಷನ್ ಕೂಡ ಹಾಕ್ಕೋತೀನಿ. ಟೀ ಪೌಡರ್ನ ಚೆನ್ನಾಗಿ ನೀರಲ್ಲಿ ಕುದಿಸಿ ಆ ಒಂದು ನೀರನ್ನು ಕೂಡ ಹಾಕ್ತೀನಿ. ಮೊಸರು ಜೊತೆಗೆ ಅದನ್ನು ಕೂಡ ಹಾಕ್ತೀನಿ. ಹಾಗೆ ನಲ್ಲಿಕಾಯಿ ಪೌಡರ್ ಬರುತ್ತಲ್ವ, ಆಮ್ಲ ಪೌಡರ್, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬಹುದು. ಹಾಗೆ ಮೆಂತ್ಯ ಪೌಡರ್ ಕೂಡ ಮಿಕ್ಸ್ ಮಾಡ್ಕೋಬೋದು. ಮತ್ತು ದಾಸವಾಳದ ಸೊಪ್ಪಿನ ಪೌಡರ್ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಅದನ್ನೆಲ್ಲ ನಾನು ಈಗಾಗಲೇ ತುಂಬ ಹಳೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈಗ ನಾನು ಜಸ್ಟ್ ಮೆಹಂದಿ ಹಾಗೆ ಮೊಸರು ಹಾಕಿ ಯೂಸ್ ಮಾಡ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಡ್ಯಾಂಡ್ರಫ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಮೆಹಂದಿ ಹಾಕೋದ್ರಿಂದ ತಲೆಗೂ ತುಂಬ ಹೀಟ್ ಆಗಿದ್ದರೆ ತಂಪು ಕೂಡ ಆಗುತ್ತೆ. ಮತ್ತು ಗ್ರೇ ಹೇರ್ಸ್ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಕಂಪ್ಲೀಟಾಗಿ ಇದರಲ್ಲಿ ಗ್ರೇ ಹೇರ್ಸ್ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬರ್ತಾ ಇರುತ್ತೆ. ಮತ್ತೆ ಮತ್ತೆ ನಾವು ಶಾಂಪು ಎಲ್ಲ ಯೂಸ್ ಮಾಡ್ತೀವಲ್ವ, ಬರ್ತಾ ಇರುತ್ತೆ. ಅವಾಗವಾಗ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದು ನಾನು ರಾತ್ರಿ ಮಿಕ್ಸ್ ಮಾಡಿ ಎತ್ತಿಟ್ಬಿಡ್ತೀನಿ. ಬೆಳಗ್ಗೆ ಈ ರೀತಿ ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡಿಕೊಂಡು ಮಿನಿಮಮ್ 2 ಅವರ್ಸ್ ಆದರೂ ಇರಬೇಕಾಗತ್ತೆ. ತುಂಬ ಥಂಡಿ ಇದೆ ಅಥವಾ ನಿಮಗೆ ಬೇಗ ಕೋಲ್ಡ್ ಆಗೋಗುತ್ತೆ ಅನ್ನೋರು ಜಸ್ಟ್ ಒಂದು 1 ಅವರಲ್ಲೇ 1 ಅವರ್ ಆದರೂ ಇದ್ದರೆ ಸಾಕಾಗತ್ತೆ. ಕ್ಲೀನಾಗಿ ಪಾರ್ಟಿಷನ್ ಮಾಡಿಕೊಂಡು ಎಲ್ಲ ಕಡೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಮನೇಲಿ ಯಾರಾದರೂ ಇದ್ದರೆ ಅವರು ಹೆಲ್ಪ್ ತಗೊಂಡು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮೊಬ್ರಿಗೇ ಆಗೋದಿಲ್ಲ ಅಂತ ಅಂದರೆ ಮನೇಲಿ ಯಾರ್ದಾದ್ರು ಹೆಲ್ಪ್ ತಗೊಂಡು ಕ್ಲೀನಾಗಿ ಅಪ್ಲೈ ಮಾಡಿಸ್ಕೊಬೋದು.
ಸ್ವಲ್ಪ ಲಾಂಗ್ ಹೇರ್ ಇರೋರಿಗೆ ಪ್ರಾಬ್ಲಮ್ ಆಗುತ್ತೆ, ಶಾರ್ಟ್ ಹೇರ್ ಇರೋರಿಗೆ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಇದನ್ನು ನೀವು ವೀಕ್ಲಿ ವೀಕ್ಲಿ ಒನ್ಸ್ ಅಥವಾ 2 ವೀಕ್ಸ್ಗೆ ಒನ್ಸ್ ಹಾಕಿದ್ರೂ ಕೂಡ ಸಾಕಾಗುತ್ತೆ. ನಿಮ್ಗೆ ತುಂಬ ಕೋಲ್ಡ್ ಬಾಡಿ ಆದರೆ 2 ವೀಕ್ಸ್ಗೆ ಒನ್ಸ್ ಅಥವಾ 3 ವೀಕ್ಸ್ಗೆ ಒನ್ಸ್ ಹಾಕಿ. ಹೀಟ್ ಬಾಡಿ ಇರೋರು ವೀಕ್ಲಿ ಒನ್ಸ್ ಹಾಕಿದ್ರು ಏನು ಪ್ರಾಬ್ಲಮ್ ಆಗೋದಿಲ್ಲ. ಡ್ಯಾಂಡ್ರಫ್ ಇದೆ ಅನ್ನೋರು ಇದರೊಟ್ಟಿಗೆ ನಿಂಬೆಹಣ್ಣು ರಸ ಕೂಡ ಆ್ಯಡ್ ಮಾಡ್ಕೊಬೋದು. ಎಲ್ಲ ಕಡೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇದನ್ನು ವಾಶ್ ಮಾಡುವಾಗ ತುಂಬ ಹಾಟ್ ವಾಟರಲ್ಲಿ ವಾಶ್ ಮಾಡಬೇಡಿ. ಇದನ್ನೇ ಅಂತ ಅಲ್ಲ, ಯಾವಾಗಲೂ ಹೇರ್ ವಾಶ್ ಮಾಡುವಾಗ ತುಂಬಾ ಬಿಸಿ ಬಿಸಿ ನೀರನ್ನ ಹಾಕೋಬಾರ್ದು, ಕೂದಲು ಉದುರೋಗುತ್ತೆ. ಸ್ವಲ್ಪ ಉಗುರು ಬೆಚ್ಚಿನ ನೀರು ಅಂತಾರಲ್ವ, ಆ ರೀತಿ ನೀರಿನಲ್ಲಿ ತಲೆಗೆ ಸ್ನಾನ ಮಾಡಿ. ಯಾವಾಗ ಮಾಡಿದ್ರೂ ಅಷ್ಟೇ, ಕೆಲವ್ರಿಗೆ ಒಂದು ಅಭ್ಯಾಸ ಇರುತ್ತೆ ತುಂಬಾ ಬಿಸಿ ಬಿಸಿ ನೀರು ಹಾಕೊಳ್ಳೋ ಅಂಥದ್ದು ತಲೆಗೆಲ್ಲ. ಹಾಗೆ ಅದೇ ರೀತಿಯಲ್ಲಿ ನಮಗೆ ಬಾಣಂತನ ಟೈಮಲ್ಲೂ ತುಂಬ ಬಿಸಿ ಬಿಸಿ ನೀರು ಹಾಕಿ ಅದಕ್ಕೋಸ್ಕರನೇ ಕೂದಲು ಉದುರೋಗೋ ಅಂಥದ್ದು ಬಾಣಂತನ ಟೈಮಲ್ಲಿ. ಸ್ವಲ್ಪ ಉಗುರು ಬೆಚ್ಚಗೆ ನೀರಿದ್ದರೆ ಸಾಕು, ತುಂಬ ಬಿಸಿ ಬಿಸಿ ಏನೂ ಅವಶ್ಯಕತೆ ಇರೋದಿಲ್ಲ. ಮತ್ತು ಇದೊಂದೇ ಪ್ಯಾಕಲ್ಲ, ಇನ್ನೂ ಹಲವಾರು ಪ್ಯಾಕ್ಗಳಿದ್ದಾವೆ. ಅದನ್ನೆಲ್ಲ ನಾನು ಮುಂಬರುವ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ನಿಮಗೆ ಇಷ್ಟ ಆಗುತ್ತಾ ಈ ರೀತಿ ಹೇರ್ ಪ್ಯಾಕ್ಸ್ ಅಥವಾ ಫೇಸ್ ಪ್ಯಾಕ್, ಈ ರೀತಿ ಟಿಪ್ಸ್ಗಳು ಹೇಳುವಂಥದ್ದು ನಿಮಗೆ ಇಷ್ಟ ಆಗುತ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ಆ ರೀತಿ ಒಂದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ನಾನು ಕಂಪ್ಲೀಟಾಗಿ ಈಗ ಅಪ್ಲೈ ಮಾಡ್ಕೊಂಡಾಯಿತು. ನಾನು ಮಿನಿಮಮ್ ಅಂದರೂ ಒಂದು 2 ಅವರ್ಸ್ ಹಾಗೆ ಬಿಟ್ಬಿಡ್ತೀನಿ. ಆಫ್ಟರ್ the Baat ಹೇಗಿತ್ತು ಅಂತ ಕೂಡ ತೋರಿಸ್ತೀನಿ, ಬನ್ನಿ.
ಸೊ ನೋಡ್ಬೋದು ಗೈಸ್, ಇವಾಗ ಆಫ್ಟರ್ the Baat ಯಾವ ರೀತಿ ಇದೆ ಅಂತ. ತುಂಬಾ ಸಿಲ್ಕಿಯಾಗಿ ಬರುತ್ತೆ ಮತ್ತು ಸಾಫ್ಟ್ ಕೂಡ ಆಗುತ್ತೆ ಏರ್ಸು. ಸೊ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for your support. Keep supporting. Lots of love. Bye.